ಅಲ್ಲಿ ಬಿದ್ದಾಳ.
ಆಯುಸ್ ಕೊಳ್ಳಿ, ಆರೋಗ್ಯ ಕೊಳ್ಳಿ.
आगे से पैदल, लेकिन वापस जाएगी तो वापस ऊपर आने का प्रॉब्लम हो जाएगा बारिश की वजह से।
ಅಣ್ಣನ್ ನೋಡ್ರು, ಜಾಲಿ ಜಾಲಿ ಫುಲ್ ಜಾಲಿ. ರಾಡಿ ರಾಮ ರಾಡಿ.
ಹಾಯ್ ಹಲೋ ನಮಸ್ಕಾರ, ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಹೋದ ವಿಡಿಯೋದಾಗ ಏನು ಮಲ್ಸೇಸಿ ಘಾಟ್ ನೋಡಿದ್ರಲ್ಲ, ಅದು ಮುಗಿಸ್ಕೊಂಡು ಇವಾಗ ಕಾಳು ವಾಟರ್ ಫಾಲ್ಸ್ ಕಡೆ ಹೊಂಟಿವಿ. ಅದಕ್ಕಿಂತ ಮುಂಚೆ ಇಲ್ಲೊಂದು ಪೂರ್ತಿ ಅಡ್ವೆಂಚರ್ ಆಗಿರೋ ಆಫ್ roading ಸಿಗುತ್ತಾ. ಈಗ ಅದು ಆಫ್ roading ದಾಟ್ಕೊಂಡು ಅದನ್ನು ಹೋಗ್ಬೇಕಾಗುತ್ತಾ. ಬನ್ನಿ, ಯಾವುದೋ ಒಂದು ಊರೈತಿ ಇಲ್ಲಿ ಸಣ್ಣದು, ಬನ್ನಿ ಇಲ್ಲಿ ಕೇಳ್ಕೊಂಬಿಟ್ಟು ಹೋದ್ರಾಯ್ತು. ಸ್ಟೇಟ್ ಹೋಗ್ಬೇಕಾ? ಇಲ್ಲ ಇಲ್ಲ ಇಲ್ಲ, ರೈಟ್ಗೆ ಅಂತೆ.
ಯಾವ ದಾರಿ ಇದು?
ಇಲ್ಲಿಂದ ಇನ್ನೊಂದು 1 ಕಿಲೋಮೀಟ್ರ್ ಅದ ಅಂತ ಹೇಳ್ಯಾರ. ಪೂರ್ತಿ ಆಫ್ roading ಅದ ಅಂತ ಹೇಳ್ಯಾರ. ಆಫ್ roading ಮಾಡ್ಕೊಂಡು ಹೋದ್ರಾಯ್ತು. ಓಹೋ, ನೀರು ಸಣ್ಣದಾಗರೇಕತ್ತದ, ಸ್ಲಿಪ್ ಆಗಬಾರ್ದು ಅಷ್ಟೇ, ಗಾಲಿ ಸ್ಲೋ ಆಗಿ ಹೋದ್ರಾಯ್ತು. Slow slow slow. ಮುಂದ್ಗಡೆ ಅಲ್ಲಿ ಗುಡ್ಡ ಅದಲ್ಲ, ಮೇಲ್ಗಡೆ ಪೂರ್ತಿ ಫಾಗು ನೋಡ್ರಿ, ವ್ಯೂ ಹೆಂಗೆ ಕಾಣುತ್ತದು ನೋಡ್ರಿ. ಮೇಲ್ಗಡೆ ಪೂರ್ತಿ ಎಲ್ಲ ಮೋಡ ಇದಾಗಿಬಿಟ್ಟು ಪ್ರಕೃತಿನ ಸೌಂದರ್ಯ ಸವಿಯೋದೇ ಒಂಥರ ಖುಷಿ.
ವಾವ್.
ಇವಾಗ ಡ್ರೋನ್ ಶಾಟ್ಸ್ ವ್ಯೂ ನೋಡಿದ್ರಲ್ಲ, ಬನ್ನಿ ಇವಾಗ ಮುಂದಕ್ಕೆ ಹೋಗೋಣ. ರೋಡು ಪೂರ್ತಿ ಎಲ್ಲ ಕೆಂಪು ಮಣ್ಣಿಂದೆಲ್ಲ ತುಂಬಿಟ್ಟದ, ಮಳೆ ಜಾಸ್ತಿ ಇಲ್ಲಲ್ಲ. ಇದು ನೋಡ್ರಿ ಪೂರ್ತಿ ಕಲ್ಲಿಂದು, ಸ್ಲೋ ಲೆಫ್ಟಿಗೆಲ್ಲ ರೈಟಿಗೆ ಕಲ್ಲು ಸಣ್ಣ ಸಣ್ಣ ಅಥವಾ ಟೈರ್ ಒಳಗಡೆ ಇದಾಗಬಾರ್ದು ಅಷ್ಟೇ, ಪಂಚರ್ ಗಿಂಚರ್ ಆದರೆ ಅಷ್ಟೇ. ಅಣ್ಣನ್ ನೋಡ್ರು, ಜಾಲಿ ಜಾಲಿ ಫುಲ್ ಜಾಲಿ ಅಣ್ಣ.
ಈ ವಾತಾವರಣದಿಂದ ನನ್ನ ತಲೆ ಕೆಟ್ಟೋಗಿದೆ.
ಇವಾಗ ಬನ್ನಿ ಮುಂದಕ್ಕೆ ಹೋಗೋಣ, ಅವ್ರು ನೋಡ್ಕೋತ ಕೂತ್ರೆ ಆಗಲ್ಲ. ಪೂರ್ತಿ ಎಲ್ಲ ಸೈಡಿಗೆಲ್ಲ ಗಿಡಗಳು ನೋಡ್ರಿ, ತೆಗ್ಗುಗಳು, ರೋಡನ್ನು ಅಂತ ಪರಿ ಏನು ಕ್ಲೀನ್ ಇಲ್ಲ.
ಮಣ್ಣಿಂದ ಕಲ್ಲಿಂದು ಇದು ಮಣ್ಣಿಂದು ಎರಡು ರೋಡ್ ಥರ ಮಿಕ್ಸ್ ಅದ ಇಲ್ಲಿ. ಸ್ಲೋ ಆಗಿ ಹೋದ್ರಾಯ್ತು. ಗಿಡಗಳು ಮಾತ್ರ ನೆಕ್ಸ್ಟ್ ಲೆವೆಲ್ ಅದಾವ. ನಿಮ್ಮ ಗೋಪುರದಾಗ ಅಷ್ಟೆಲ್ಲ 360 ಹೋದಾಗ ತೋರ್ಸೋಕೆ ಟ್ರೈ ಮಾಡೀನಿ, ಪೂರ್ತಿ ಎಲ್ಲ ನೇಚರ್ ಎಲ್ಲ ಕವರ್ ಆಗಲಿ ಅಂತ ಹೇಳ್ಬಿಟ್ಟು. ನೋಡ್ರಿ, ರೂಟ್ 2-3 ಅದಾವ, ಯಾವ ದಾರಿ ಮಿಸ್ ಆಗ್ಲಾರ ಕರೆಕ್ಟಾಗಿ ಹೋಗ್ಬೇಕು. ಇಲ್ಲಪ್ಪ ಅಂತಂದ್ರೆ ಬೇರೆ ಕಡೆ ಎಲ್ಲಾದ್ರೂ ಹೋಗ್ಬಿಡ್ತೀವಿ. ಇನ್ನು ಎಷ್ಟಪ್ಪ ಹೋಗ್ತಾನೆ ಇದ್ದೀವಿ, ದಾರಿನೇ ಸಿಗ್ತಿಲ್ವಲ್ಲ. ಬನ್ನಿರಿ ಅವ್ರು ಕೇಳೋಣ.
ಭಯ್ಯ, ರೂಟ್ ಸ್ಟ್ರೇಟ್ ಏನು?
ಏನೋ ಮುಂದಕ್ಕೆ ಹೋಗೋದಂತ, ಎಷ್ಟು ದೂರ ಅದ ಗೊತ್ತಿಲ್ಲ. ಪೂರ್ತಿ ಕೆಸರು, ಸ್ಲೋ. ಸ್ವಲ್ಪ ಏನಾದರೂ ಸ್ಲಿಪ್ ಆದರೆ ಗಾಡಿ ಪೂರ್ತಿ ಡ್ಯಾಮೇಜ್ ಆಗಿಬಿಡುತ್ತೆ. ಮೊದಲೇ ಪೈಬರ್ದು. ಅಣ್ಣ ತಾರ್ ತೊಗೊಂಬಂದ, ಮುಂದಕ್ಕೆ ಹೋಗಿಲ್ಲ, ತರಿಬಿಟ್ಟನ ಇಲ್ಲೇ. ಹ್ಯಾಂಡಲ್ ಹಿಡ್ದು ಹಿಡ್ದೆಲ್ಲ ಕೈಯೆಲ್ಲ ಬ್ಯಾನ್ ಹಾಕತ್ತು. ಪೂರ್ತಿ ಎಲ್ಲ ಕರ್ವಿಂಗು, ರೋಡು ಸರಿ ಇಲ್ಲ. ಸ್ಲೋ ಹೊಡಿಬೇಕು, ಕ್ಲಚ್ಚು ಬ್ರೇಕು ಹ್ಯಾಂಡಲ್ ಉಳ್ಸೋದು, ಕೈ ಪೂರ್ತಿ ಎಲ್ಲ ನೋವು ಹಾಕತ್ತವ. ಅದ್ರಾಗ ತೆಗ್ಗಿನ ತೆಗ್ಗು ನೋಡ್ಕೊಂಡು ನೋಡ್ಕೊಂಡು ಇಳಿಸ್ಬೇಕು. ನೋಡ್ರಿ ಮತ್ತೆ ತೆಗ್ಗು. ರೋಡು ಹಾಕ್ಲಾರ್ದೇ ಚಲೋ ದೊಡ್ಡ ದೊಡ್ಡ ಗಾಡಿ ತೊಗೊಂಬಂದ್ಬಿಟ್ರಂದ್ರೆ ಒಳಗಡೆ ಪೂರ್ತಿ ಟ್ರಾಫಿಕ್ ಆಗಿಬಿಡ್ತಾವ. ಆ್ಯಕ್ಚುಲಿ ನೋಡಿದ್ರೆ ನಮ್ಮ ಗಾಡಿನೂ ಬೈಕ್ಗಳು ಹೋಗ್ತಾವ, ಬಟ್ ನಮ್ಮ ಗಾಡಿ ಹೋಗೋಂಥ ದಾರಿ ಅಲ್ಲ ಇವೆಲ್ಲ. ಆಫ್ ರೋಡಿಂಗು ಗಾಡಿಗಳು ಬೇರೆಯೇ ಇರ್ತಾವ. ನಮ್ದು ಎರಡಕ್ಕೂ ಸೈ ಗಾಡಿ.
ಬೈಕ್ ಬೈಕ್
वो यहाँ पे भी जाती है, आगे देखो आगे से नहीं है, बंद है पूरा, कीचड़ है और डायरेक्ट रिवर है आगे।
आगे से पैदल जाना।
आगे से पैदल, लेकिन वापस जाएगी तो वापस ऊपर आने का प्रॉब्लम हो जाएगा बारिश की वजह से। तो आप देख सकते हो, एक बार जाके देख लो पैदल, अगर गाड़ी जा रही
आपको लग रहा है वापस आएगी तो टेंशन नहीं।
ಅಣ್ಣರು ಗಾಡಿ ತಳಗೆ ಹೋಗ್ತದ, ಮ್ಯಾಗ ಬರಲ್ಲ ಅನ್ನಕತ್ತಾರ. ಮಳಿಗಳಿ ಬಂತಪ್ಪ ಅಂದರೆ ಪೂರ್ತಿ ಸ್ಲಿಪ್ ಆಗ್ತದ ಅನ್ನಕತ್ತಾರ. ನೋಡಮ್ರಿ ದಾರಿ ಹೆಂಗದ, ದಾರಿ ನೋಡ್ಬಿಟ್ಟು ಹೋಗಂತಂದಾರ. ದಾರಿ ನೋಡ್ಕೊಂಡು ಹೋದ್ರಾಯ್ತು. ಇದೇ ಮುಂದಿಂದ ತೆಗ್ಗು. ಓ, ದಾರಿ ಪೂರ್ತಿ ಇದಾದ, ಸ್ಲೋ ಆಗಿ ಇಳಿಸ್ಕೊಂಡ್ರಾಯ್ತು. ಹಿಂದಗಡೆ ಏನದ ಏರ್ಸೋ ಹೊತ್ನ್ಯಾಗ ನೋಡಿ ಏರ್ಸಿರಾಯ್ತು, ಯಾಕಂದ್ರೆ ಇನ್ನೂ ನಡೆಯೋಕ್ಕಾಗಲ್ಲ ದೂರಿ. ಆಫ್ ರೋಡಿಂಗ್ ಮಾಡ್ಬೇಕಂತ ತಂದೀವಿ ಗಾಡಿ, ಹೋದ್ರಾಯ್ತು ಮುಂದಕ್ಕೆ. ಫೈನಲಿ ಕೆಳಗಿಳಿಸ್ತೀವಿ. ಅಲ್ಲೇನು ಮುಂದೆ ಕಾಣುತ್ತಲ್ಲ ಲಾಸ್ಟ್ ಬೇಸ್ ಪಾಯಿಂಟ್ ಅನ್ಸುತ್ತದು, ಅಲ್ಲೇ ಗಾಡಿ ಸ್ಟಾಪ್ ಮಾಡಿಕೊಂಡು ಮುಂದೆ ನಡ್ಕೊಂಡು ಹೋಗ್ಬೇಕಂತಿದ್ದೆ, ಲಾಸ್ಟ್ ಪಾಯಿಂಟ್ ಅನ್ಸುತ್ತೆ.
ಈ ಕಡೆ ಬಾ. ಏ, ಈ ಕಡೆ ತೋ, ಏ ಮಾಸ್ತರ. ಅಲ್ಲಿ ಬಿದ್ದವ.
ಆಯುಸ್ ಕೊಳ್ಳಿ, ಆರೋಗ್ಯ ಕೊಳ್ಳಿ.
ಅದೇ ಲಾಸ್ಟ್ ಬೇಸ್ ಪಾಯಿಂಟು. ಈ ಕಡೆ ಯಾವ ಗಾಡಿ ಹೋಗಲ್ಲ. ನಮ್ಮ ಗಾಡಿ ಎರಡು ದಾಟಿಸ್ತೀವಿ. ರಮೇಶನ ಗಾಡಿ ಯಾಕೋ ಸರಿ ಇದಾಗ್ತಾಯಿಲ್ಲ. ಫೈನಲಿ ಅವಂದು ಬಂತು.
ಫೈನಲಿ ಆ ಗಾಡಿನ ತೊಗೊಂಬಂದು ಇವಾಗ ಮತ್ತೆ ಇಲ್ಲಿ ನೋಡ್ರಿ ಕಲ್ಲು ಹೆಂಗೆ ದೊಡ್ಡದು, ಇದ್ರ ಬಾಜುನೇ ಏರ್ಸ್ಬೇಕು. ಸ್ವಲ್ಪ ಏನಾದರೂ ಗಾಲಿ ಆ ಕಡೆ ಈ ಕಡೆ ಆದರೆ ಇಂಜನ್ ಕಲಾಸ. ಸ್ಲೋ ಆಗಿ ಏರ್ಸ್ಬೇಕು. ಎತ್ತು ಒತ್ತು ಒತ್ತು ಒತ್ತು, ಹೋಯ್ತು ಹೋಯ್ತು, ಪಾಸ್ ಆಯ್ತು ನಂದು ಬಿಡು. ಇವಾಗ ಮೂವರು ಸೇರಿ ಈ ಕಡೆ ಟರ್ನಿಂಗ್ ಒಂದು ಪಾಯಿಂಟ್ ಅದ, ಅದೊಂದು ದಾಟ್ಬಿಟ್ರೆ ಮುಗಿದೋಯ್ತು, ಮೇಲ್ಗಡೆ ಹೋಗುತ್ತೆ. ಅಲ್ಲಿ ಮೇನ್ ಇರೋದು ಪಾಯಿಂಟ್ ಅದು ದಾಟ್ಸೋದು ನಮ್ಮದು. ಬನ್ನಿರಿ, ಅಲ್ಲಿ ಒಂದು ಇಟ್ಟು ದಾಟಿಸ್ಕೊಂಡು ಸಕ್ಸಸ್ಫುಲ್ ಆಫ್ roading ಮಾಡಿದ್ರಾಯ್ತು.
ಇದೇ ಹೋಗೋದ ಅನಿಸ್ತದ ಯಾಕೆ.
ಇವಾಗ ಮತ್ತೆ ಒಂದು ಸಣ್ಣ ವಾಟರ್ ಕ್ರಾಸಿಂಗ್ ಅದ ಇಲ್ಲಿ.
ಏ ಮಯ ತೊಗೊಂಬ ಹಿಡ್ಕೊ.
ಬಂತು ಗುರು, ಇದೇ ಇವಾಗ ಇರೋದು ಮೇನ್ ಅದಲ್ಲ, ಇದು ಏರ್ಸ್ಬಿಟ್ರೆ ಸಕ್ಸಸ್ಫುಲ್ ಆಗುತ್ತಾ. ಬಟ್ ಇದು ಭಾರಿ ಕಠಿಣ ಅದ, ನೋಡಮ್ರಿ.
ಯಾಕ?
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ನಿನ್ಗೆ ಹೇಳೇನ ಆಗಲ್ಲ, ಹೇಳಲ್ಲ, ಲಾಸ್ಟ್ ಮುಗೀತು ನಮ್ಮ ಕತೆ.
ಕಾಲ್ ನಿಲ್ಕಲ್ಲ.
ನಾಳೆ ಆಗಲ್ಲ, ತೆಗಿ ಕೊಡ್ತದ ಕೂತ. ಪೂರ್ತಿ ಅಂತ್ರಲಾಗಿನ ಈ ಕಡೆ ಇಬ್ರು, ಈ ಕಡೆ ಇಬ್ರು ಇಲ್ದಿದ್ರೆ ನಾನು ಈ ರೂಟ್ ಕೇರ್ಸ್, ನಾ ರೂಟ್ ಕೇರ್ಸಲ್ಲ, ಈ ರೂಟ್ ಕೇರಿಸ್ತೀನಿ ನಾನು. ನೀವು.
ಫೈನಲಿ ಏರ್ಸೋಕ್ಕಾಗಲಿಲ್ಲ ಅದು. ಸುಮ್ಮನೆ ಗಾಡಿ ಆಯಿಲ್ ಸೋರ್ಲಕತ್ತಿತ್ತಲ್ಲಿ ಮೇಲ್ಗಡೆ ಪೂರ್ತಿ ಅಪ್ ಡೌನ್ ಆಗಿ. ಅದಕ್ಕೆ ಇವಾಗ ಇಲ್ಲೇ ಹಚ್ಬಿಟ್ಟು ಹೋದ್ರೈತಂತ ಗಾಡಿ ವಾಪಸ್ ಪಾರ್ಕಿಂಗ್ ಮಾಡಕ್ಕೆ ಬಂದೀವಿ. Off-roading ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. ಬಾಯ್.